ಶ್ರೇಷ್ಠವಾದದ್ದು. ಮತ್ತು ಭಕ್ತಿ ಅಂದರೆ ಏನಪ್ಪ ಅಂದರೆ ಸ್ವಸ್ವರೂಪಾನುಸಂಧಾನಂ ಭಕ್ತಿ ಇತ್ಯಭಿಧೀಯತೆ. ನಮ್ಮ ಸ್ವರೂಪವನ್ನು ನಾವು ಅನುಸಂಧಾನ ಮಾಡೋದು ಭಕ್ತಿ ಅನ್ನಿಸ್ಕೊಳ್ತದೆ ಅಂತ. ಆದರೆ ಇದು ಬಹಳ ಮೇಲ್ಮಟ್ಟದ ವೇದಾಂತದ ಮಟ್ಟದ ಭಕ್ತಿ ಆಯಿತು. ಸಾಮಾನ್ಯವಾಗಿ ಭಕ್ತಿ ಅಂದರೆ ನವವಿಧ ಭಕ್ತಿ, ಒಂಬತ್ತು ಪ್ರಕಾರದ ಭಕ್ತಿಯನ್ನು ಹೇಳ್ತಾರೆ. ಶ್ರವಣ, ಮನನ, ದರ್ಶನ, ದಾಸ್ಯ, ಹೀಗೆ ಒಂಬತ್ತು ಪ್ರಕಾರದ ಭಕ್ತಿಗಳು. ಮಹಾ ರಾಮಾಯಣದಲ್ಲಿ ಶಬರಿ ಶಬರಿ ರಾಮನ ಸೇವೆಯನ್ನು ಮಾಡಿ ರಾಮ ಹೊರಡುವಾಗ ನನಗೆ ನವವಿಧ ಭಕ್ತಿಯನ್ನು, ನನಗೆ ಭಕ್ತಿಯ ಸ್ವರೂಪವನ್ನು ನನಗೆ ಬೋಧಿಸಿ ನನಗೆ ಕರುಣಿಸು ಅಂತ ಹೇಳಿ ಕೇಳಿಕೊಂಡಾಗ ರಾಮ ಹೊರಡುವಾಗ ಆಕೆಗೆ ಒಂಬತ್ತು ಪ್ರಕಾರದ ಭಕ್ತಿಯನ್ನು ಸ್ವರೂಪವನ್ನು ಹೇಳ್ತಾರೆ. ಸಾಧ್ಯ ಆದರೆ ರಾಮಾಯಣ ಓದಿ, ರಾಮಾಯಣದಲ್ಲಿ ಶಬರಿ ಶಬರಿ ಪ್ರಸಂಗವನ್ನು ಓದಿ, ಅದರಲ್ಲಿ ಭಕ್ತಿಯ ಸ್ವರೂಪ ಏನು ಅಂಥೇಳಿ ರಾಮ ಹೇಳ್ತಾನೆ. ಸೂಕ್ಷ್ಮವಾಗಿ ಹೇಳೋದಂತಾದರೆ ಭಕ್ತಿ ಅಂದರೆ ಏನಪ್ಪ ಅಂತಂದರೆ, ನಾನು ಏನೂ ಅಲ್ಲ, ನೀನೇ ಅಲ್ಲ, ನಾನು ಏನೂ ಅಲ್ಲ, ನಾನು ಮುಖ್ಯ ಅಲ್ಲ, ನೀನೇ ಮುಖ್ಯ ಅಂಥೇಳಿ ನಾವು ಯಾವುದಾದ್ರ ಬಗ್ಗೆ ಭಾವಿಸಿದರೆ ಅದೇ ಭಕ್ತಿ. ಉದಾಹರಣೆಗೆ ಯಾವುದೋ ಒಬ್ಬ ಸಮಾಜ ಸೇವೆ ಮಾಡುವಂಥ ವ್ಯಕ್ತಿಯೋ ಯಾವುದೋ ಒಬ್ಬ ಶ್ರೇಷ್ಠ ವ್ಯಕ್ತಿಯೋ ಇರ್ತಾರೆ. ಆ ವ್ಯಕ್ತಿಯ ಜೊತೆಗೆ ಒಂದಿಬ್ಬರು ಮೂರು ಜನನೋ ಸೇವಕರು ಇರ್ತಾರೆ. ಅವರು ನನ್ನ ಜೀವನ ಏನಾಗುತ್ತೆ, ನನ್ನ ರ್ಯಾಂಕ್, ನಂದು ಎಜುಕೇಷನ್ ಏನಾಗುತ್ತೆ, ಅಥವಾ ನನ್ನ ಜಾಬ್ ಏನಾಗುತ್ತೆ, ನಮ್ಮ ಮನೆ ಕಡೆ ಏನಾಗುತ್ತೆ, ನಾನು ಹೆಂಗೆ ಕಾಣ್ತಿದ್ದೀನಿ, ನನ್ನ ಜೀವನ ಮುಂದೆ ಏನಾಗುತ್ತೆ, ಇವ್ಯಾವುದರ ಚಿಂತೆಯನ್ನು ಮಾಡದೆ ಅವ್ರು ಏನು ಹೇಳ್ತಾರೋ ಅದನ್ನ ಮಾಡ್ತಿರ್ತಾರೆ. ಅಂದರೆ ನನ್ನ ನನ್ನ ಬಗ್ಗೆ ನನಗೆ ಇಂಪಾರ್ಟೆನ್ಸೇ ಇಲ್ಲ, ನೀವೇನು ಹೇಳ್ತೀರ ನೀವೇ ಇಂಪಾರ್ಟೆಂಟು. ಹಾಗೆ ತನ್ನ ಸ್ವಂತದ ಇಂ ಮಹತ್ವವನ್ನು ಕಡಿಮೆ ಮಾಡಿ ಇನ್ನೊಬ್ಬರ ಮಹತ್ವವನ್ನು ಹೆಚ್ಚು.